ಟೈಮ್ ಬಂದುಬಿಟ್ಟು ಒನ್ ಫಾರ್ಟಿ ಆಗ್ತಿದೆ. ಚಿತ್ರದುರ್ಗ ನೈಟ್ ರೈಡರ್ಸ್ ಮಾಡಿ ಅಂದ್ರಿ. ನೈಟ್ ರೈಡರ್ಸ್ ಮಾಡೋಕ್ಕೆ ನಾನು ದಾವಣಗೆರೆ ಇದ್ದರೆ ಮಾಡ್ಬೋದು. ಹೌದು, ಹುಬ್ಬಳ್ಳಿ Bengaluru ನೋಡಿ, ಕಲ್ಯಾಣ ಕರ್ನಾಟಕ ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ ರೆಡ್ ಕಲರ್ ಲಿವರಿಗೆ. ಹುಬ್ಬಳ್ಳಿ ಗ್ರಾಮಾಂತರ ಡಿವಿಷನ್ ಫಸ್ಟ್ ಡಿಪೋ ಬಸ್ ಇದು. ವಾಯುವ್ಯ ಕರ್ನಾಟಕ ಸಾರಿಗೆ, ಕನ್ಫ್ಯೂಸ್ ಆಗಬೇಡಿ. ಚಿತ್ರದುರ್ಗ ಒನ್ ಫಾರ್ಟಿಗೆ ಹೋಗ್ತಾ ಇದೆ ನೋಡಿ. ಇಲ್ಲಿ ನೋಡಿ, ಬಳ್ಳಾರಿ ಗಾಡಿ ಇದೆ. Chitradurga to Ballari, Chitradurga Challakere, Rampura, Ballari, Chitradurga depot. Another surprise ಏನಂದರೆ A P S R T C bus ಇದೆ, ಮಡಕಶಿರ ಡಿಪೋದು. Chitradurga to Madakasira, A P S R T C Palle Velugu, ಅಂದರೆ ಗ್ರಾಮಾಂತರ ಸಾರಿಗೆ. ಹಿಂದೂಪುರ್ಗ ಹಿಂದೂಪುರಂಗೆ ಹೋಗ್ತಿದೆ ವಯಾ ಚಳ್ಳಕೆರೆ. ಇದು ಅಮರಾಪುರಮ್ಮ, ಅಮರಾಪುರಂ ಮಡಕಶಿರ, ಹಿಂದೂಪುರಂ ಮಡಕಶಿರ ಡಿಪೋದು A P S R T C bus. ಮಧ್ಯಾಹ್ನ ಟೈಮಂತೂ ಎಸ್ಪೆಷಲಿ ಕಾಲೇಜ್ ಬಿಡೋ ಟೈಮಲ್ಲಿ ಹೆವಿ ರಶ್ ಇರುತ್ತೆ ಚಿತ್ರದುರ್ಗ ಬಸ್ ಸ್ಟ್ಯಾಂಡು. ಗೋಡ ಗೋಡಬನಹಾಳ್, ಚಿತ್ರದುರ್ಗ ಗೋಡಬನಹಾಳ್, ಕುರುಮರಡಿಕೆರೆ. ಪವರ್ ಪ್ಲಸ್ ಗಾಡಿ ಇದೆ ನೋಡಿ, ದಾವಣಗೆರೆ ಟು Bengaluru ಗಾಡಿ ಅದು. ಈ ದಾವಣಗೆರೆ ಬಿಟ್ಟರೆ ಇನ್ಯಾವುದೂ ಇಲ್ಲ. ದಾವಣಗೆರೆಯಿಂದ ಬಂದಿದೆ, Bengaluru ಗೆ ಹೋಗ್ತಾ ಇದೆ. E V power plus. ಓಹೋ ಹೋ ಹೋ, ಬಸ್ ಸ್ಟ್ಯಾಂಡ ಇದು ಜಾತ್ರೆ ಜಾತ್ರೆ ಆಗ್ಬಿಟ್ಟೈತೆ. ಪವರ್ ಪ್ಯಾಕ್ಡ್ ಆಗಿಬಿಟ್ಟಿದೆ ಬಸ್ ಸ್ಟ್ಯಾಂಡು. ಹೇಳದ್ನಲ್ಲ ಕಾಲೇಜ್ ಬಿಡೋ ಟೈಮಲ್ಲೆಲ್ಲ ರಶ್ ಇರುತ್ತೆ. ಏನಿದು ಇ ವಿ ಬಸ್ ಈ ರೇಂಜಿಗೆ? ಸರ್ಪ್ರೈಸ್ ಆಗ್ಬಿಟ್ಟೆ ನೋಡ್ಬಿಟ್ಟು. ಯಾರೋ ಹಿಂದೆಯಿಂದ ಗುದ್ದವ್ರೆ. ಬಸ್ ಸ್ಟ್ಯಾಂಡೇ ಫುಲ್ಲು ಪವರ್ ಪ್ಯಾಕ್ ಆಗಿಬಿಟ್ಟಿದೆ ನೋಡಿ. ಕುಷ್ಟಗಿ ಟು Bengaluru ಗಾಡಿ, ಕುಷ್ಟಗಿ ಡಿಪೋ ಇದು. ಬಿ ಎಸ್ ಸಿಕ್ಸ್ ಗಾಡಿ ಫಸ್ಟ್ ಒನ್ನು. ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ಸಿರಾ, ತುಮಕೂರು, Bengaluru. ಪಕ್ಕದಲ್ಲಿರೋದು ಶ್ರೀ ಗಾನಯೋಗಿ ಎಕ್ಸ್ಪ್ರೆಸ್. ಗಾನಯೋಗಿ ಅಂದರೆ ನಮ್ಮ ಗದಗ್ ಬರುತ್ತೆ. Betageri, Betageri to Yediyur bus. ಓ, ಈ ಲಿವರಿಗೆ ಹಾಕ್ಬಿಟ್ರಾ? ರೆಡ್ ಲಿವರಿ ಹಾಕ್ಬಿಟ್ಟವ್ರೆ. ಯಡಿಯೂರು ಬಸ್ ಇದು. ಬೆಟಗೇರಿ, ಯಡಿಯೂರು, ಬೆಟಗೇರಿ, ಗದಗ್, ಲಕ್ಷ್ಮೇಶ್ವರ, ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು. ಒಳಗಿಂದ ಹೋಗುತ್ತೆ ಹಿರಿಯೂರಿಂದ ಯಡಿಯೂರಿಗೆ. ಬೆಟಗೇರಿ ಡಿಪೋ ಇದು, ಫ್ರಂಟ್ ಡೋರ್ ಬಸ್ಸು. ಫುಲ್ ಪೂಜೆ ಆಗಿ ಪೂಜೆ ಮಾಡಿಬಿಟ್ಟವ್ರೆ. ಗಾನಯೋಗಿ ಎಕ್ಸ್ಪ್ರೆಸ್ ನೋಡಿ. ಬಾಗಲಕೋಟೆ Mysuru ಗಾಡಿ ಇದು. ಮುಂಚೆ ಬಿ ಎಸ್ ತ್ರೀ ಹೋಗ್ತಾ ಇತ್ತು, ಆಮೇಲೆ ಬಿ ಎಸ್ ಫೋರ್ ಚೇಂಜ್ ಮಾಡಿದ್ರೆ ಈಗ ಬಿ ಎಸ್ ಸಿಕ್ಸು ಅಪ್ಡೇಟ್ ಆಗಿದೆ ನೋಡಿ. ಬಾಗಲಕೋಟೆ Mysuru ಡೇ ರೈಡರ್ ಇದು. ಬಾಗಲಕೋಟೆ ಹೆಂಗೆ ಬರುತ್ತೆ ಇದು ಹೊಸಪೇಟೆಗೆ? ಬಾಗಲಕೋಟೆಯಿಂದ ಹುನಗುಂದ ಮೇಲೆ ಬರುತ್ತಾ, ಇಳಕಲ್ ಮೇಲೆ? ಬಾಗಲಕೋಟೆ, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಹಿರಿಯೂರು, ನಾಗಮಂಗಲ, ಶ್ರೀರಂಗಪಟ್ಟಣ, Mysuru. ಬಾಗಲಕೋಟೆ Mysuru ಒನ್ ಫಾರ್ಟಿ ಇದೆ ನೋಡಿ ಟೈಮು. ಇದು ನೋಡಿ, ಇದು ಸಕಲೇಶ್ಪುರ ಗಾಡಿ ಇದು. ಚಿತ್ರದುರ್ಗ ಟು ಸಕಲೇಶ್ಪುರ, ಚಿತ್ರದುರ್ಗ, ಹೊಸದುರ್ಗ, ಅಜ್ಜಂಪುರ, ಬೀರೂರು, ಕಡೂರು, ಚಿಕ್ಕಮಗಳೂರು, ಹೆಂಗೆ ಹೋಗುತ್ತಿದೆ? ಚಿಕ್ಕಮಗಳೂರು, ಬೇಲೂರು, ಸಕಲೇಶ್ಪುರ, ಚಿತ್ರದುರ್ಗ ಟು ಸಕಲೇಶ್ಪುರ bus. Sakleshpur depot ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಅರ್ಲಿ ಮಾರ್ನಿಂಗ್ ಆ ಕಡೆಯಿಂದ ಬಿಡುತ್ತೆ, ಈಗ ರಿಟರ್ನ್ ಹೋಗ್ತಾ ಇದೆ ಈ ಗಾಡಿ. ಇದು ಶಿವಮೊಗ್ಗ ಗಾಡಿ, ಚಿತ್ರದುರ್ಗ ಟು ಶಿವಮೊಗ್ಗ ರೆಗ್ಯುಲರಾಗಿರುತ್ತೆ ಇದು ಶಿವಮೊಗ್ಗಗೆ. ನಿಮಗೆ ಗೊತ್ತಿರುತ್ತೆ ಚಿತ್ರದುರ್ಗದಲ್ಲಿರೋರಿಗೆ, ಚಿತ್ರದುರ್ಗ ಶಿವಮೊಗ್ಗ ರೂಟಲ್ಲಿ ಪ್ರೈವೇಟ್ ಮತ್ತು K S R T C competition ಇರುತ್ತೆ ಯಾವಾಗಲೂ. ಇಲ್ಲೂ ಬಸ್ಸಸ್ ಇದೆ. ಚಿತ್ರದುರ್ಗ ಸಿರಿಗೆರೆ, ದಾವಣಗೆರೆಗೆ ಬಸ್ ಇಲ್ಲ ನಾನ್ ಸ್ಟಾಪು. ಹೊಸಪೇಟೆಗೆ ಬಸ್ ಇದೆ ನೋಡಿ. Bengaluru ಸಿಕ್ಸ್ತ್ ಡಿಪೋ, Bengaluru ಇಂದ ಬಂದಿರುತ್ತೆ ಸಿಕ್ಸ್ತ್ ಡಿಪೋ ಬಸ್ ಇದು. ಅದ್ರ ಪಕ್ಕದಲ್ಲಿರೋದು ಜಗಳೂರು, ಅದ್ರ ಪಕ್ಕದಲ್ಲಿರೋದು ಲಕ್ಷ್ಮೀ ಸಾಗರ, ಅದ್ರ ಪಕ್ಕದಲ್ಲಿ ರಾಜಹಂಸ ಇದೆ. ಜಗಳೂರು, ಮುದ್ದಾಪುರ, ಚಿತ್ರದುರ್ಗ, ಚಿತ್ರದುರ್ಗ ಲಕ್ಷ್ಮೀ ಸಾಗರ, ದಾವಣಗೆರೆ ಬಸ್ಸು Bengaluru ಇಂದ ಬಂದಿದೆ ನೋಡಿ, Bengaluru ಟು ದಾವಣಗೆರೆ. ಇದು ಅಷ್ಟೇ, ಚಿತ್ರದುರ್ಗ ದಾವಣಗೆರೆ, ದಾವಣಗೆರೆ ಚಿತ್ರದುರ್ಗ ನಾನ್ ಸ್ಟಾಪ್ ಸರ್ವಿಸ್ ಇದೆ ಎಲ್ಲ ದಾವಣಗೆರೆಗೆ. ಇದು Bengaluru ಇಂದ ಈಗ ಬಂದಿದೆ. ಈ ಬಸ್ಸಲ್ಲಿರೋಲ್ಲ ಈ ಬಸ್ಸಿಗೆ ಜಂಪ್ ಆದ್ರೆ ಈಗ ಏನಿದೆ ಲೈನಾಗಿ ಎಲ್ಲ ದಾವಣಗೆರೆ ಬಸ್ಸಸ್ಸೇ ನಾನ್ ಸ್ಟಾಪ್ದು. ನಾನ್ ಸ್ಟಾಪ್ ಬಸ್ ಅಂದರೆ ಡೈರೆಕ್ಟ್ ದಾವಣಗೆರೆಗೆ. ಇನ್ನು ಕೆಲವು ಎಲ್ಲ ಏನು ಮಾಡ್ತಾರೆ, ಭರಮಸಾಗರ ಹೋಗುತ್ತೆ. ಟೋಲ್ಗಿಂತ ಮುಂಚೆ ಒಂದು ಬರುತ್ತೆ ಭರಮಸಾಗರ ಅಂತ, ಅಲ್ಲಿ ಒಳಗೆ ಹೋಗಿ ಬರುತ್ತೆ, ಇವೆಲ್ಲ ಹೋಗಲ್ಲ. ಗಂಗಾವತಿ ಬಸ್ ಬಂದಿದೆ ನೋಡಿ, ಮಾಗಡಿ ಗಂಗಾವತಿ, ಮಾಗಡಿ ಡಿಪೋದು, ರಾಮನಗರ ಡಿವಿಷನ್ನು. ಮಾಗಡಿ, Bengaluru, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಗಂಗಾವತಿ. ಐಷರ್ ಬಸ್ಸು ಎಲ್ಲ ದಾವಣಗೆರೆ ಬಸ್ಸಸ್ ನೋಡಿ ಇದೆಲ್ಲ. ಇದು ಹೊಳಲ್ಕೆರೆ ಗಾಡಿ, ದಾವಣಗೆರೆ ಸಂತೆಬೆನ್ನೂರು ಹೊಳಲ್ಕೆರೆ, ದಾವಣಗೆರೆ ಸಂತೆಬೆನ್ನೂರು ಹೊಳಲ್ಕೆರೆನ ಇಲ್ಲಾಕೆ ಬಂತು? ಬಾಗಲಕೋಟೆ ಗಾಡಿ ಇನ್ನೂ ಹೊರಟೇ ಇಲ್ವಾ ಇದು? ಬಾಗಲಕೋಟೆ Mysuru ಗಾಡಿ ಊಟಕ್ಕೆ ಏನಾರು ಹಾಕ್ಬಿಟ್ರಾ? ಹಾಂ, ಇಲ್ಲೇ ಇದೆ. ನಾನೇ ಹೋಗ್ಬಿಟ್ಟು ಲಂಚ್ ಮಾಡ್ಕೊಂಬಂದೆ, ಇನ್ನೂ ಇಲ್ಲೇ ಇದೆ ಬಸ್ಸು ನೋಡಿ. ಇಲ್ಲಿ ಶಿರಸಿ ಗಾಡಿ ಬಂತು. ಇದು ಅವಾಗಿಂದ ಇದೆ ರೂಟ್ ಇದು ಶಿರಸಿ. ಮುಂಚೆ ಕರಾವಳಿ ತೀರನ ಏನೋ ಗೊತ್ತಿಲ್ಲಪ್ಪ, ಏನೋ ಒಂದು ಸ್ಟಿಕ್ಕರಿಂಗ್ ಇತ್ತಿತ್ತು ಬಸ್ ಇದು. ನಾನು ನೋಡಿ ಅಬ್ಸರ್ವ್ ಮಾಡ್ತಾಯಿದ್ದೆ, ಲೈಕ್ ನಾನು ಕಾಲೇಜ್ ಡೇಸಲ್ಲಿ ಹೋಗ್ಬೇಕಾದ್ರೆ. Bengaluru ಶಿರಸಿ ಎಷ್ಟೊಂದು ರೂಟ್ ಇದೆ ನೋಡಿ. Bengaluru ಶಿರಸಿಗೆ ಒಂದು, ಹಾವೇರಿಯಿಂದ ಒಂದಿದೆ, ಶಿವಮೊಗ್ಗ ಮೇಲೆ ಶಿರಸಿ ಇದೆ. ಇದು ಥರ್ಡ್ ರೂಟ್ ಇನ್ನೊಂದಿದು. Bengaluru, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ತಿಳುವಳ್ಳಿ, ಹಂಸಬಾವಿ ಮೇಲೆ ಶಿರಸಿ ಹೋಗುತ್ತೆ. ರಾಣೆಬೆನ್ನೂರು ಹೋಗುತ್ತೆ ಅನ್ಕೊತೀನಿ. ಹಾಂ, ಹಾವೇರಿ ಹೋಗಲ್ಲ ಇದು, ಒಳಗಿಂದ ಹೋಗ್ಬಿಡುತ್ತೆ ಶಿರಸಿಗೆ. ಹಂಸಬಾವಿ ರೂಟ್ ಇದು, Bengaluru ಶಿರಸಿ ಬಸ್. ಟೈಮ್ ಬಂದ್ಬಿಟ್ಟು ಟೂ ಓ ಕ್ಲಾಕು, ಎರಡು ಗಂಟೆಗೆ ಬಂದಿದೆ.
ಚಿತ್ರದುರ್ಗಗೆ. ನಂಗೆ ಗೊತ್ತಿರೋಂಗೆ ಎಷ್ಟು ಒಂಬತ್ತುವರೆ ಹತ್ತು ಗಂಟೆ ಬಿಟ್ಟಿರುತ್ತೆ Bengaluru. ನೋಡಿ, N W K R T C conductor speciality ಏನಂದರೆ ಈ ಥರ ಕ್ಯೂ ಆರ್ ಕೋಡ್ ನೇತಾಕೊಂಡಿರ್ತಾರೆ. ನೀವು ಬೇಕಾದ್ರೆ ಕ್ಯಾಶ್ಲೆಸ್ ಹಾಗೂ ಟಿಕೆಟ್ನ ಪರ್ಚೇಸ್ ಮಾಡ್ಕೋಬೋದು ಥ್ರೂ ಡಿಜಿಟಲ್ ಪೇಮೆಂಟು. ಎಲ್ಲ N W K R T ಸಿಲಿದೆ. K S R T ಸಿಯಲ್ಲಿ ಇನ್ನೂ ಜಾಸ್ತಿ ಬಂದಿಲ್ಲ, ಬಂದೇ ಇಲ್ಲ ನನಗೆ ಗೊತ್ತಿರೋಂಗೆ ಇನ್ನೂ. ಇನ್ನು ಬಿ ಎಮ್ ಟಿ ಸಿಯಲ್ಲಿ ನಮ್ಮ ವೋಲ್ವೋ ಬಸ್ಸಸ್ಸಲ್ಲಿದೆ, ವಜ್ರದಲ್ಲಿ Q R Q R code ಪೇಮೆಂಟ್ಗೆ. N W K R T C ಅವ್ರು ಚೆನ್ನಾಗಿದೆ ಆ್ಯಕ್ಚುಲಿ. ಅವರೇ ಫಸ್ಟ್ ಜಾಸ್ತಿ ಡಿಜಿಟಲ್ ಪೇಮೆಂಟ್ ಎಲ್ಲ ಕಂಡಕ್ಟರ್ಸ್ಗೂ ಕೊಟ್ಟು ಬಿಟ್ಟವ್ರೆ. ಬಾಗಲಕೋಟೆ, Mysuru ತುಂಬ ಹೊತ್ತು ಹಾಕಿದ್ದಾರೆ, ನಂಗೆ ಗೊತ್ತಿರೋಂಗೆ ಲಂಚಿಗೆ ಬಿಟ್ಟವ್ರೆ. ನೋಡಿ, ಇದೆಲ್ಲ X B M T C ಇಲ್ಲಾಂದರೆ ಬೇರೆ ರಾಮನಗರ. ನೋಡಿ, ಕೆ ಫಾರ್ಟಿ ಟು ಅಂದರೆ ರಾಮನಗರ ಆರ್ ಟಿ ಒ ಇದು. ಹಾಂ, Ramanagara R T O, B M T C ಗಾಡಿ ಎಲ್ಲ ಇದೆ. ಎಕ್ಸು ನಾರ್ಮಲ್ ದಾವಣಗೆರೆ ಇದೆ. ದಾವಣಗೆರೆ ಚಿತ್ರದುರ್ಗ ಮುಂಚೆ ಎಲ್ಲ ಸಿಟಿ ಸರ್ವಿಸ್ ಕೊಟ್ಟರಲ್ಲ ಸ್ಟಾರ್ಟಿಂಗಲ್ಲಿ, ಅದೇ ಗಾಡಿಗಳಿದೆ. ಚಿತ್ರದುರ್ಗ ದಾವಣಗೆರೆ ಹೋಗ್ತಾ ಇದೆ. ಭರಮಸಾಗರ, ಸಿರಿಗೆರೆ ಕ್ರಾಸ್, ಒಡ್ಡ ಸಿದ್ದರ ಏನಿದು ಪಾಳ್ಯಣ, ಒಡ್ಡರ ಸಿದ್ದವನಹಳ್ಳಿ, ಒಡ್ಡರ ಸಿದ್ದವನಹಳ್ಳಿ. ಇನ್ನೊಂದು N W K R T C bus ಬಂದಿದೆ. Bengaluru ಗಾಡಿ, ಹಿರೇಕೆರೂರು Bengaluru, ಹಿರೇಕೆರೂರು, ರಟ್ಟಿಹಳ್ಳಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, Bengaluru. ಹಿರೇಕೆರೂರು Bengaluru ಬಸ್ ಇದು. ಅದು ಬಂದ್ಬಿಟ್ಟು ರಾಮನಗರ ಡಿಪೋದು, ರಾಮನಗರ ಹುಬ್ಬಳ್ಳಿ ಗಾಡಿ. ರಾಮನಗರ ಚನ್ನಪಟ್ಟಣ, ಸಾರಿ ಚನ್ನಪಟ್ಟಣ ಹೋಗಲ್ಲ, ರಾಮನಗರ ಬಿಡದಿ Bengaluru, ತುಮಕೂರು ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ. ರಾಮನಗರ ಹುಬ್ಬಳ್ಳಿ ಬಸ್ ಇದು. Muddebihal Bengaluru, Vijayapura division, Muddebihal to Bengaluru. Muddebihal, Hungund, Ilkal, Kushtagi, Hosapete, Kudligi, Chitradurga, Hiriyur, Bengaluru. ಮುಂದೆ ಹೋಗ್ತಿರೋದು ಹೊಸಪೇಟೆ Bengaluru ಬಸ್ ಅದು, ಬಿ ಎಸ್ ಸಿಕ್ಸು. ಎರಡು Bengaluru ಗಾಡಿನೇ. ಏನು ಬಿಸಿಲು ಗುರು, ಯಪ್ಪ ಅಪ್ಪ ಅಪ್ಪ, ಆಯ್ತಾ ಇಲ್ಲ. ಹುನಗುಂದ ಇದೆ ಬಂದಿ ನೋಡಿ, Hungund to Bengaluru Tata bus. Hungund, Kushtagi, Hosapete, Kudligi, Chitradurga, Hiriyur, Bengaluru, M G belt, Hungund depot. Time ಬಂದ್ಬಿಟ್ಟು ಟೂ ಫಿಫ್ಟೀನ್ ಆಗಿದೆ. ಹೊಸಪೇಟೆ ಕಡೆ ಬಸ್ಸೇ ಬಂದಿಲ್ಲ, ಹೆವಿ ರಶ್ಶು ನೋಡಿ. ಗಂಗಾವತಿ ಗಾಡಿ ಕೂಡ ಹೊರಡ್ತು. ಎಲ್ಲ ಬರೀ Bengaluru ಕಡೆಗೆ ಬರ್ತಾಯಿದೆ, Bengaluru ಇಂದನೇ ಬರ್ತಾಯಿಲ್ಲ. ಮೊಳಕಾಲ್ಮೂರು Bengaluru, ಮಂಗಳೂರು, ಚಳ್ಳಕೆರೆ ಡಿಪೋ. ಹಾವೇರಿಯಿಂದ ಬಂದಿದೆ, ಹಾವೇರಿ ಟು Bengaluru. ರಾಣೆಬೆನ್ನೂರು ಡಿಪೋ ಅವ್ರು ಆಪ್ರೇಟ್ ಮಾಡ್ತಾ ಇರೋದು. ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ಹಿರಿಯೂರು, Bengaluru. ಟೂ ಟ್ವೆಂಟಿ ಫೈವ್ ಆಯಿತು, ಇನ್ನೂ ಬಸ್ ಬಂದಿಲ್ಲ. ಜನ ಮಾತ್ರ ಜಾಸ್ತಿ ಆಗ್ತಾನೇ ಇದ್ದಾರೆ.
ನೋಡಿ, ಇದು Bengaluru ಇಂದ ಬಂದಿದೆ ದಾವಣಗೆರೆಗೆ, ಅದು Bengaluru ಇಂದ ಬಂದಿದೆ ದಾವಣಗೆರೆಗೆ. ಅದು ಹಿಂದ್ಗಡೆ ಇರೋದು ದಾವಣಗೆರೆ ಸೈಡಿಂದ ಬಂದಿದೆ Bengaluru ಇಗೆ. ಬರೀ ದಾವಣಗೆರೆ Bengaluru, Bengaluru ದಾವಣಗೆರೆ ಬಸ್ಸೇ ನೋಡ್ತಾ ಇದ್ದೀನಿ ಅವಾಗಿಂದ. ಇಲ್ಲಾಂದರೆ ಹೊಸಪೇಟೆ Bengaluru. ಹೊಸಪೇಟೆ ಕಡೆಗೆ ಒಂದು ಬಸ್ ಬರ್ತಾ ಇಲ್ಲ. ಲಿಟ್ರಲಿ ಈಗ time twelve two fifty, almost forty ಮಿನಿಟ್ಸಿಂದ ಕಾಯ್ತಾ ಇದ್ದೀನಿ. ಒಂದು ಹೊಸಪೇಟೆ ಸೈಡಿಗೆ ಬಸ್ ಇಲ್ಲ. ಗಂಗಾವತಿ ಯಾವಾಗಲೇ ಹೋಯ್ತಲ್ಲ, ಅದು ಬಿಟ್ಟು. ಓ ಮೈ ಗಾಡ್, ಸೀರಿಯಸ್ಲಿ. ಇನ್ನೊಂದು ಏನು ಗೊತ್ತಾ ವೆಯ್ಟ್ ಇರಿಟೇಟ್ ಅಂದರೆ, ಈ ಬಿಸಿಲಲ್ಲಿ ಕಾಯೋದಿದೆಯಲ್ಲ. ಓ, ಇದು ದಾವಣಗೆರೆ ಚಿತ್ರದುರ್ಗ ಡಿಪೋ ಗಾಡಿ ನೋಡಿ. ಇದು ಹರಿಹರದಿಂದ ಬಂದಿದೆ, ದಾವಣಗೆರೆ ಡಿಪೋ ಇದೆ, ಹರಿಹರ Bengaluru. ಅದ್ರ ಹಿಂದ್ಗಡೆ ಇರೋದು Bengaluru ಏ, ಅದ್ರ ಹಿಂದ್ಗಡೆ ಇರೋದು Bengaluru ಏ ಇರುತ್ತೆ. ಇದು ಹುಬ್ಳಿ Bengaluru, ಹುಬ್ಳಿ ಹಾವೇರಿ ಹರಿಹರ ದಾವಣಗೆರೆ ಚಿತ್ರದುರ್ಗ ಹಿರಿಯೂರು Bengaluru. ಹಿಂದ್ಗಡೆ ಇರೋದು Bengaluru ಏ ಇರುತ್ತೆ. ಇದು ಹುಬ್ಳಿ Bengaluru ಏ, ಲೈನಾಗಿ Bengaluru ಗಾಡಿಗಳು. ಆ ದಾವಣಗೆರೆ ಸಿಟಿ ಸರ್ವಿಸ್ ಬಸ್ಸಸ್ಸು. ಹೌದು, ಯಾಕೆ ಸಿಟಿ ಸರ್ವಿಸ್ ಬಸ್ಗಳು ಹಾಕ್ಬಿಟ್ಟವ್ರೆ ದಾವಣಗೆರೆ ಚಿತ್ರದುರ್ಗಗೆ? ವೋಲ್ವೋ ಬಸ್ ಬರ್ತಾಯಿದೆ ನೋಡಿ, ಬಿ ನೈನ್ ಆರ್ ಗಾಡಿ. ಹಿಂದೆ ಯಾವುದೋ ಬಂತು ಗುರು ಕಲ್ಯಾಣ ಕರ್ನಾಟಕ, ನಮ್ಮ ಸೈಡೇ ಇರುತ್ತೆ ನಂಗೆ ಗೊತ್ತಿರಂಗೆ. I mean Hosapete Hosapete side. Bengaluru Shivamogga ಗಾಡಿ ನೋಡಿ, ಇದು ಇನ್ನೊಂದು ರೂಟ್ ಇರೋದು. ಎರಡೋ ಮೂರೋ ಸರ್ವಿಸ್ ಇದೆ ವಯ ಚಿತ್ರದುರ್ಗ ಮೇಲೆ. ಕುಷ್ಟಗಿ ಗಾಡಿ.